ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಯಾವಾಗ ಕುಡಿತೀವೋ ಅನಿಸ್ತಿದೆ ಅಲ್ವಾ ನಿಮಗೂ? ಏನು ಮಹಾ ಇವರೊಬ್ಬರೇ ಮಾಡೋದು, ನಾವೆಲ್ಲ ಏನು ಕುಡಿಯೋದೇ ಇಲ್ವಾ ಅಂತ ಅನ್ಗೆ ಅನ್ಕೋಬೇಡಿ. ಜಸ್ಟ್ ಫಾರ್ ಫನ್ ಅಷ್ಟೇ, ನಿಮ್ಮನ್ನು ನಗಿಸೋ ಉದ್ದೇಶದಿಂದ ಹಾಗೆ ಹೇಳಿದೆ ಅಷ್ಟೇ. ಎಲ್ಲರೂ ಒಂದು ಬೇರೆ ಬೇರೆ ರೀತಿಯಲ್ಲಿ ಮಾಡಿರ್ತಾರೆ. ಹಾಗೆ ನೀವು ಯಾವ ರೀತಿಯಲ್ಲಿ ಮಾಡ್ತೀರಾ ನನಗೂ ಕಳಿಸಿದ್ರೆ ನಾನು ಕಲ್ತ್ಕೊಳ್ತೀನಿ ಅದನ್ನು. ನನ್ನದೇ ಒಂದು ಗ್ರೂಪ್ ಇದೆ ಫ್ರೆಂಡ್ಸ್, ನಿಮ್ಮ ಅಡುಗೆಗಳನ್ನ ನಮ್ಮಲ್ಲಿ ನೀವು ಶೇರ್ ಮಾಡಿಕೊಂಡ್ರೆ ನಾನು ಅದನ್ನು ಮಾಡ್ಕೊಳ್ತೀನಿ. ಹಾಗೆ ಇಂಥವ್ರು ಇದನ್ನು ಕಳಿಸಿದ್ದಾರೆ ಅಂತ ಹೇಳಿ ನಾನು ಅದನ್ನು ಮಾಡಿ ವೀಡಿಯೋ ಹಾಕ್ತೀನಿ ಫ್ರೆಂಡ್ಸ್. ನಿಮ್ಮ ಹೆಸರು ಹೇಳಿ, ನೀವೇ ಮಾಡಿದ್ದು, ನಿಮ್ಮ ರೆಸಿಪಿ ಅದು ಅಂತ ಹೇಳಿ ಹಾಕ್ತೀನಿ ನಾನು. ಅದು ನಾನು ಫೇಸ್ಬುಕ್ಕಲ್ಲಿದೆ ನಂದದು, ಇದರೊಳಗೂ ಲಿಂಕ್ ಹಾಕಿರ್ತೀನಿ, ನೋಡ್ಕೊಂಡೆಲ್ಲ ಮಾಡಿ ನೋಡಿ ಫ್ರೆಂಡ್ಸ್. ಈ ಥರ ಜ್ಯೂಸನ್ನ ನಾವು ಯಾವ ಹಣ್ಣಲ್ಲಿ ಬೇಕಾದರೂ ಮಾಡ್ಕೋಬೋದು. ಈ ಪುದೀನ ಎಲ್ಲ ನಾನು ಸುಮ್ಮನೆ ಶೋಗೆ ಹಾಕಿದ್ದೀನಿ ಅಷ್ಟೇ, ಅದು ಚೆನ್ನಾಗಿ ಕಾಣಲಿ ಅಂತ ಒಂದು ಜಸ್ಟ್ ಒಂದು ಅಟ್ರಾಕ್ಷನ್ಗೆ ಅಷ್ಟೇ. ಬೇಕಾದರೆ ಅದ್ರ ಫ್ಲೇವರ್ ಬಂದಾಗ ಅದು ಚೆನ್ನಾಗಿರುತ್ತೆ. ಏಲಕ್ಕಿ ಪುಡಿ ಹಾಕ್ಕೋಬೋದು. ನಾನು ಎಲ್ಲ ಒರಿಜಿನಲ್ ಆಗಿರಲಿ ಅಂತ ಇಷ್ಟೇ ಹಾಕಿ ಮಾಡಿದ್ದೀನಿ. ನೀವು ಹಾಗೆ ಮನೇಲಿ ಮಾಡಿ. ಹಾಯ್ ಫ್ರೆಂಡ್ಸ್, Prabha Paro ರೆಸಿಪಿಗೆ ಸ್ವಾಗತ. ಬನ್ನಿ, ಇವತ್ತು ಒಂದು ಡಿಫ್ರೆಂಟಾಗಿ ಮನೆಯಲ್ಲೇ ಸಿಂಪಲ್ಲಾಗಿ ಮನೇಲಿರುವಂತಹ ಪದಾರ್ಥಗಳನ್ನೇ ರುಚಿಕಟ್ಟಾದ ಆಹ್ಲಾದಕರವಾದ ಮನೆಗೆ ಮನಸ್ಸಿಗೆ ಖುಷಿ ಕೊಡುವಂತಹ ಒಂದು ಜ್ಯೂಸ್ ಮಾಡೋಣ, ಒಂದು ತಂಪು ಪಾನೀಯ ಮಾಡೋಣ. ಈಗ ನಾವು ಅಂಗಡಿಗಳಲ್ಲಿ ಹೋದರೆ ಯಾವುದ್ಯಾವುದೋ ತೊಗೊಳ್ತೀವಿ, ಕಲರ್ ಕಲರ್ ಆಗಿರೋದು ಕೊಡ್ತಾರೆ, ಬಟ್ ಅದಕ್ಕೆ ತಕ್ಕಂತೆ ಚಾರ್ಜ್ ಮಾಡ್ತಾರೆ. ಬಟ್ ನಾವು ಮಾಡ್ಕೊಂಡು ಕುಡಿಯೋವಂಥ ಖುಷಿ ಇನ್ನೊಂದಿರಲ್ಲ. ನಾನಿವತ್ತು ಒಂದು ಸ್ಪೂನಷ್ಟು ಗಮ್, ಅಂದರೆ ಇದು ಕತೀರ ಗೋಂದ್ ಅಂತೀವಲ್ಲ ನಾವು, ಅದು ನೆನೆಯಕ್ಕೆ ಹಾಕಿದ್ದೆ. ಈ ಸ್ಪೂನಲ್ಲಿ ಹಾಕಿದ್ದೆ, ಅದಕ್ಕೆ ಆ ಸ್ಪೂನ್ ಅದರೊಳಗೆ ಇಟ್ಟಿದ್ದೀನಿ. ಈ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಕತೀರ ಗೊಂದ್ ಹಾಕಿದ್ದೆ. ಮತ್ತು ಅಂಟು, ಸ್ವೀಟ್ ಎಲ್ಲ ಮಾಡೋಕ್ಕೆ ಹಾಕ್ತೀವಲ್ವ ಅಂಟು, ಗೊತ್ತಿರುತ್ತೆ ನಿಮ್ಗೆಲ್ರಿಗೂ, ಅಂಟಿನ ಉಂಡೆ ಅಂತ ಮಾಡ್ತೀವಲ್ಲ ಅವ್ರಿಗೆ ಅವರು ಉಪಯೋಗಿಸೋಂಥದ್ದು ಇದು. ಅದರಲ್ಲಿ ಇದನ್ನೇ ಉಪಯೋಗಿಸೋದು. ಇದು ತುಂಬ ತಂಪು, ಒಳ್ಳೆಯದು, ಮನಸ್ಸಿಗೆ ಚೆನ್ನಾಗಿರುತ್ತೆ, ಶರೀರಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಇದು ಸಬ್ಜಾ ಬೀಜ, ಅಂದರೆ ಕಸ್ತೂರಿ ಬೀಜ, ಇದು ಒಂದು ಸ್ಪೂನ್. ಇದರಲ್ಲಿ ಒಂದೇ ಸ್ಪೂನ್ ಹಾಕಿರೋದು ನೋಡಿ, ಎಷ್ಟು ಒಂದಾಗಿದೆ ಇದು. ಇದೆರಡು ಇಟ್ಕೊಳ್ತೀನಿ ಇಲ್ಲಿ. ಇದಕ್ಕೆ ಫ್ರಿಡ್ಜಲ್ಲಿ ಇಟ್ಟಿರೋ ನೀರು ತೊಗೊಂಡಿದ್ದೀನಿ, ತಣ್ಣೀರು. ಯಾರಾದರೂ ಫ್ರಿಡ್ಜಲ್ಲಿರೋ ನೀರು ಕುಡಿಯಲ್ಲ, ನಮಗಾಗಲ್ಲ ಅನ್ನೋರು ದಯವಿಟ್ಟು ಉಪಯೋಗಿಸ್ಕೊಬೇಡಿ. ನಿಮ್ಗೆ ಯಾವ ನೀರು ಬೇಕೋ ಅದನ್ನೇ ಉಪಯೋಗಿಸಿ. ಇಷ್ಟು ಹಾಕೋಣ. ಇದಕ್ಕೆ ಇದನ್ನೆಲ್ಲ ಹಾಕೊಂಡ್ಬಿಡ್ತೀನಿ, ಗಮ್ ಗಮ್ನೆಲ್ಲ ಅದಕ್ಕೆ ಹಾಕ್ಕೊಳ್ತೀನಿ. ಸಬ್ಜಾ ಬೀಜ ಬೀಜ ಕೂಡ ಅದನ್ನು ಅದಕ್ಕೆ ಹಾಕೋತೀನಿ. ನೋಡಿ, ಕ್ಲೀನಾಗಿ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ, ತುಂಬ ಖುಷಿಯಾಗುತ್ತೆ ಇದನ್ನು ಕುಡಿಯೋಕ್ಕೆ. ಅದೇ ಲೋಟದಲ್ಲಿ ನಾನೀಗ ಅರ್ಧ ಲೋಟ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಮತ್ತೆ ಬೇಕಾದರೆ ಸೇರಿಸ್ಕೊಳ್ಳೋಣ, ಇಲ್ಲಾಂದರೆ ಬೇಡ. ಈಗ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ.
ಸಕ್ಕರೆ ಸ್ವಲ್ಪ ಕರಗಲಿ. ಒಂದು ಎರಡು ಸ್ಪೂನಷ್ಟು ಲಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ ಆಗು ಇರಬೇಕಲ್ವ, ಅದಕ್ಕೋಸ್ಕರ. ಹೋಮ್ ಮೇಡ್ ಲೆಮನ್ ಜ್ಯೂಸ್ ಅಂತ ಚೆನ್ನಾಗಿರುತ್ತೆ. ನಾವು ಜಾಸ್ತಿ
ಈ ಥರ ನಾವು ದಿಢೀರಂತ ಮಾಡುವಾಗ ಕರೆಕ್ಟಾಗಿ ಆ ಲಿಂಬೆಹಣ್ಣು ಹಳದಿ ಕಲರಾಗೋಗಿರುತ್ತೆ ಅಥವಾ ತುಂಬ ಮೆತ್ತಗಾಗೋಗಿರುತ್ತೆ, ಹಳೇದಾಗೋಗಿರುತ್ತೆ. ಅದಕ್ಕೆ ನಾನು ಈ ಥರ ರೆಡಿಮೇಡ್ ಒಂದು ತಂದಿಟ್ಕೊಂಡಿರ್ತೀನಿ.
ಈಗ ಇದಕ್ಕೆ ಕಲ್ಲಂಗಡಿ ಹಣ್ಣು ತೊಗೊಂಬಂದಿದ್ದೀನಿ. ಕಲ್ಲಂಗಡಿ ಹಣ್ಣು ಕಟ್ ಮಾಡ್ಕೊಳ್ಳೋಣ.
ಕಲ್ಲಂಗಡಿ ಹಣ್ಣೇ ಯಾಕೆ ಸೆಲೆಕ್ಟ್ ಮಾಡಿದ್ದು ಅಂದರೆ ಮನೇಲಿ ಇಷ್ಟು ಕಲ್ಲಂಗಡಿ ಹಣ್ಣು ಇತ್ತು, ಅದಕ್ಕೆ ಅದರಲ್ಲೇ ಮಾಡ್ತಾಯಿದ್ದೀನಿ. ಮತ್ತು ನಾನು ಕಲ್ಲಂಗಡಿ ಹಣ್ಣನ್ನು ಯಾವಾಗಲೂ ಈ ರೀತಿಯೇ ಕಟ್ ಮಾಡೋದು, ಬೀಜ ತೆಗಿಯೋಕ್ಕೆಲ್ಲ ಈಸಿ ಆಗುತ್ತೆ. ಮತ್ತು ಬೇಕಾದರೆ ಉಳಿದ್ರೆ ಅದನ್ನೊಂದಷ್ಟು ಹಾಗೆ ತೆಗೆದಿಡ್ಬೋದು ಕ್ಲೀನಾಗಿ ಅಂತ. ಅಡುಗೆ ಮಾಡೋದು ಒಂದು ಕಲೆ ಅಲ್ವಾ, ಕಟ್ ಮಾಡೋದು. ಒಬ್ಬೊಬ್ಬರು ಒಂದೊಂದು ರೀತಿಲಿ ಕಟ್ ಮಾಡ್ತಾರೆ. ಒಬ್ಬೊಬ್ರದ್ದು ನೋಡೋವಾಗಲೂ ನಾವೇನು ಇಲ್ಲ, ಇವ್ರದ್ದು ಎಷ್ಟು ಚೆನ್ನಾಗಿದೆ ಅನ್ನೋ ಥರ ಅನಿಸುತ್ತೆ. ಓ ಬಾರಿ ಏನು ಇವರೇ ಚೆನ್ನಾಗಿ ಮಾಡೋದು, ಹೊಗಳ್ಕೊಳ್ತಾ ಇದ್ದಾರೆ ಅಂತ ದಯವಿಟ್ಟು ಅನ್ಕೋಬೇಡಿ. ಹೊಸದಾಗಿ ಅಡುಗೆ ಕಲಿತಾ ಇರೋರಿಗೆಲ್ಲ ಇದನ್ನು ನೋಡುವಾಗ ಅವರು ಹಾಗೆ ಕಲಿತಾರೆ ಅನ್ನೋ ಒಂದು ಉದ್ದೇಶ ಅಷ್ಟೇ.
ನಿಮ್ಗೆ ಹೇಗೆ ಬೇಕೋ ಹಾಗೆ ಕಟ್ ಮಾಡ್ಕೊಳ್ಳಿ. ನಾನು ಹೇಗೆ ಈಸಿ ಅನ್ಸುತ್ತೋ ಹಂಗೆ ಮಾಡ್ತೀನಿ ನಾನು ಅಷ್ಟೇ. ಇದೆಲ್ಲ ಅಭ್ಯಾಸ ಆಗೋಗಿದೆ, ಅದಕ್ಕೆ ಹಂಗೆ ಮಾಡ್ತೀನಿ. ನಿಮ್ಗೆ ಯಾವ ಥರ ಸರಿ ಅನ್ಸುತ್ತೋ ಆ ಥರ ಮಾಡ್ಕೊಳ್ಳಿ. ಹೀಗೆ ಮಾಡಬೇಕು ಅಂತೇನಿಲ್ಲ. ಪದಾರ್ಥಗಳು ಏನೇನು ಹಾಕ್ಕೊಳ್ತೀವಿ ಅದು ಮುಖ್ಯ. ನಾವು ಮಾಡೋ ರೀತಿ ಬೇರೆ ಬೇರೆ ಆದರೂ ಸಹ ಪದಾರ್ಥಗಳು ಹಾಕ್ಕೊಳ್ತೀವಲ್ಲ, ಅದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಕ್ವಾಂಟಿಟಿ, ಕ್ವಾಲಿಟಿ ಎಲ್ಲದ್ರ ಮೇಲೂ ಡಿಪೆಂಡ್ ಆಗುತ್ತೆ ಅಲ್ವಾ. ಈ ಹಣ್ಣು ತುಂಬ ಸ್ವೀಟಾಗಿದೆ ಫ್ರೆಂಡ್ಸ್ ಇದು. ಅದಕ್ಕೆ ಸ್ವಲ್ಪನೂ ಬಿಡೋಕ್ಕೆ ಮನಸ್ಸಿಲ್ಲ, ತೆಗಿತಾ ಇದ್ದೀನಿ. ಇದು ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು, ತಣ್ಣಗಿರುತ್ತೆ ಅಂತ. ಈಗ ಇದನ್ನು ಬೀಜ ಎಲ್ಲ ಸಪ್ರೇಟ್ ಮಾಡ್ಕೊಂಬಿಡೋಣ. ಜ್ಯೂಸರ್ ಇದರಲ್ಲೇ ಹಾಕಿ ತೆಗೆಯೋದು, ಅದರಲ್ಲಿ ಸಪ್ರೇಟ್ ಹಾಕ್ಬಿಡುತ್ತೆ, ಆದರೂ ಸ್ವಲ್ಪ ನೋಡಿಕೊಂಡು ತೆಕ್ಕೊಳ್ಳೋಣ. ಈಗ ಜ್ಯೂಸರ್ಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಣ್ಣಿನ ಜ್ಯೂಸೆಲ್ಲ ಅದಕ್ಕೆ ಅವ್ರು ಚೆನ್ನಾಗಿ ಸಕ್ಕರೆ ಹಾಕಿ ನೊರೆ ಬರೆಸಿ ಮಾಡಿಕೊಡ್ತಾರೆ. ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ತೊಗೊಳ್ತಾರೆ ಒಂದೊಂದು ಸ್ಟ್ಯಾಂಡರ್ಡ್ ಅಂಗಡಿಗಳಲ್ಲೆಲ್ಲ ಸಿಕ್ಸ್ಟಿ ಟು ಏಯ್ಟಿ ರುಪೀಸ್ ಇರುತ್ತೆ. ಸೊ ಅದಕ್ಕೆ ನಾವು ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ನನ್ನ ಉದ್ದೇಶ. ಇದನ್ನ ಈ ಥರ ಚೆನ್ನಾಗಿ ಹಾಕಿ ಲಾಕ್ ಮಾಡಿಬಿಡೋಣ. ಈಗ ಇದನ್ನು ರುಬ್ಕೊಂಡು ಬರ್ತೀನಿ. ಈಗ ಇದು ರುಬ್ಕೊಂಡು ಬಂದಿದ್ದೀನಿ ನಾನು. ಇದನ್ನು ಮಾಡಿ ಫ್ರಿಜ್ಜಲ್ಲಿ ಇಡ್ತಾ ಇರೋದ್ರಿಂದ ದೊಡ್ಡ ಬಾಕ್ಸಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಾಕೋಬರೋಣ.
ಹಾಗೆ ನಾವು ಡೈರೆಕ್ಟಾಗಿ ಅದನ್ನು ಇದರಲ್ಲಿ ಹಾಕೊಂಡ್ಬಿಡ್ಬೋದು, ಜ ಪಾತ್ರೆಗೆನೆ ಹಾಕೊಂಡ್ಬಿಡ್ಬೋದು. ಇವಾಗ ನೋಡಿ, ಏನು ಬೀಜ ಇದೆಯಾ ಅಂತ ನೋಡೋಕೆ ಹಾಕೊಂಡಿದ್ದು ಅಷ್ಟೇ, ನಾನು ಬೀಜ ಇಲ್ಲ. ಸೊ ಇದನ್ನ ಹಿಂಗೆ ಮಾಡಿದ್ರೆ ಅದು ಹೊಟ್ಟೋಗುತ್ತೆ ಒಳಗಡೆಗೆ. ನೋಡಿ, ಹೊರಟೋಯ್ತು. ಅದರಲ್ಲಿ ಇರೋದನ್ನು ಸಹ ಬಂದ್ಬಿಡ್ತು. ಈಗ ಇದನ್ನು ಈ ಜ್ಯೂಸ್ನೆಲ್ಲ ಇದಕ್ಕೆ ಹಾಕ್ಕೊಳ್ತೀನಿ. ಸಕ್ಕರೆ ಹಾಕಿಟ್ಟಿದ್ನಲ್ಲ, ಅದಿನ್ನೂ ಕರಗಿಲ್ಲ ಸಕ್ಕರೆ. ಇನ್ನೊಂದು ಸ್ವಲ್ಪ ಕರಗಬೇಕಷ್ಟೇ. ನಾನು ಈ ಮಿಕ್ಸಿ ಜಾಸ್ತಿ ನೀರು ಹಾಕೊಳ್ಳಲ್ಲ, ಒಂದು ಎರಡು ಸ್ಪೂನ್ ಅಷ್ಟು ಹಾಕಿದ್ದೀನಿ. ಚಿಕ್ಕ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಹಾಕಿದ್ದೀನಿ. ಅದನ್ನೇ ಹಿಂದೆ ಮೇಲೆ ಮಾಡಿದ್ರೆ ಈ ಥರ ಇದ್ರೊಳಗಿರುತ್ತಲ್ಲ ಅದು ಸಹ ಬಂದ್ಬಿಡುತ್ತೆ. ಅದನ್ನು ಇದಕ್ಕೆ ಹಾಕೊಳ್ಳೋಣ. ಸೊ ಇಲ್ಲಿರೋ ಸಕ್ಕರೆ ಸಹ ಬಂದಾಯಿತು. ಇನ್ನು ಸ್ವಲ್ಪ ಸಕ್ಕರೆ ಹಾಕೊಳ್ತೀನಿ. ಅಂದರೆ ಮುಕ್ಕಾಲು ಲೋಟ ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ ಸಕ್ಕರೆನ. ಸರಿಯಾಗಿದೆ ಈಗ ಸಕ್ಕರೆ. ಕಲ್ಲಂಗಡಿ ಎಣ್ಣೆ ಹಾಕಿದ್ನಲ್ಲ, ಅದ್ರ ಸ್ವೀಟ್ನೆಸ್ಸು ಅಲ್ಲಿ ಬಂತು. ಈ ಬೀಜನೂ ಜಾಸ್ತಿ ಹಾಕೊಂಡ್ಬಿಟ್ಟು ಒಂದು ಬಾಯಿಗೆ ಸಿಗ್ತಾ ಇದ್ರೇನೋ ಬೇಜಾರಾಗುತ್ತೆ, ಇಷ್ಟ ಆಗಲ್ಲ ತಿನ್ನೋಕ್ಕೆ. ಸೊ ಅದಕ್ಕೆ ನಾನು ಸ್ವಲ್ಪನೇ ಹಾಕಿದ್ದೀನಿ ಬೀಜನ. ಬನ್ನಿ ಫ್ರೆಂಡ್ ಬನ್ನಿ ಫ್ರೆಂಡ್ಸ್, ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ರೆಡಿಯಾಗಿದೆ. ನಿಮಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಮನೇಲಿ ಟ್ರೈ ಮಾಡಿ, ಲೈಕ್ ಮಾಡಿ. ಮತ್ತು ಇದೇ ಥರ ಈಸಿ ರೆಸಿಪಿಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends, thank you for watching.